ಏ ದೇವ ಗುರು, ಏ ದೇವ ಕರುಣಾಮಯಿ, ಏನಪ್ಪಾ ನಿನ್ನ ಲೀಲೆ, ನಿನ್ನನ್ನು ಅರಿತವರಿಲ್ಲ ಈ ಜಗದಲ್ಲಿ. ಅಂದಹಾಗ ಈಗ ಬೆಳೆದು ನಿಂತ ನನ್ನ ತಮ್ಮ ಅರ್ಜುನನಿಗೂ ಹಾಗೂ ನನ್ನ ಅಕ್ಕನ ಮಗಳಾದ ಗಂಗಮ್ಮನಿಗೂ ಮದುವೆ ಮಾಡಬೇಕೆಂದುಕೊಂಡಿರುವೆ. ಹಾಗಾದರೆ ಇನ್ನು ನನ್ನ ತಮ್ಮ ಕಿರಿಯ ತಮ್ಮ ಶಂಕರನಿಗೂ ಎಲ್ಲಿಯಾದರೂ ಬಡವರ ಮನೆ ಹೆಣ್ಣನ್ನು ನೋಡಿ ಮದುವೆ ಮಾಡಬೇಕೆಂದುಕೊಂಡಿರುವೆ.
ಏನು ಬಾವ, ಯಾರ್ದು ಮದ್ವೆ ವಿಚಾರ ಮಾತನಾಡುವಂತೆ ಕಾಣುತ್ತಾ ಇದ್ದೀರಿ? ಯಾರ್ದು ಮಾವ?
ಇನ್ಯಾರು ನಮ್ಮ ಮದುವೆ ವಿಚಾರ? ನನ್ನ ಮನೆ ನಂದಾದೀಪವಾಗಿ ಬೆಳೆಯಲು ಬರುವ ನಿನ್ನದಮ್ಮ.
ಮಾವ, ಏನು ಹೇಳ್ತಾ ಇದ್ದೀರಾ ಮಾವ? ತಂದೆ ತಾಯಿ ಇಲ್ಲದೆ ಪರದೇಶಿ ಆದ ನನ್ನನ್ನು ಇಲ್ಲಿವರೆಗೂ ತಂದೆ ತಾಯಿಗೆ ನೀವೇ ನೋಡಿಕೊಂಡಿದ್ದೀರಿ. ಈಗ ನಿಮ್ಮ ಮನೆ ಸೊಸೆಯಾಗಿ ಸ್ವೀಕರಿಸಿಕೊಳ್ಳುತ್ತೇನೆ ಅಂದಾಗ
ಎದ್ದೇಳಮ್ಮ, ಚಿರಂಜೀವಿಯಾಗಿ ಬಾಳು ಗಂಗಮ್ಮ. ಹುಟ್ಟಿದ ಮನಸ್ಸು ಕೆಟ್ಟದ್ದನ್ನು ಮಾಡುವಂತೆ ಯಾವ ಪುರಾಣದಲ್ಲಿ, ಯಾವ ಕುರಾಣದಲ್ಲಿ, ಯಾವ ಬೈಬಲಲ್ಲಿ ಅನುಮೋದನೆ ಮಾಡಿಲ್ಲಮ್ಮ. ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಅನ್ನುವಾಗ ನ್ಯಾಯ, ನೀತಿ, ಧರ್ಮವನ್ನು ನಮ್ಮಂತವರಾದ್ರೂ ಎತ್ತಿ ಹಿಡಿಯಬೇಕಮ್ಮ, ಎತ್ತಿ ಹಿಡಿಯಬೇಕು.
ಮಾವ, ಅವಾಗ ಭಾರವಾದ ಪದಕ್ಕೆ ಘೋರವಾದ ಶಿಕ್ಷೆಯನ್ನು ಆ ದೇವರು ಕೊಟ್ಟೇ ಕೊಡುತ್ತಾರೆ ಮಾವ. ಅಲ್ಲಿವರೆಗೂ ಕಾಯಬೇಕು ಅಷ್ಟೇ.
ನಿಜವಮ್ಮ ನಿನ್ನ ಮಾತು. ಸಿಡಿಲಿಗೆ ಎದುರಿ ಗುಡಿಲಿ ಸಿಡಿಲಿಗೆ ಎದುರಿ ಗುಡಿಗೆ ನುಗ್ಗಿದ್ರೆ ಕಲ್ಲು ತೊಲೆ ತಾರಿ ತಲೆ ಮೇಲೆ ಬಿದ್ದಂತೆ. ಅಂದಾಗ ಬಾರದು, ಬಪ್ಪದು, ಒಪ್ಪದು, ತಪ್ಪದು ಎನ್ನುವ ರೀತಿಯಲ್ಲಿ ನನ್ನ ಮನೆಯ ಬಂಗಾರ ಕಳಸವಮ್ಮ ನೀನು, ನನ್ನ ಮನೆಯ ಬಂಗಾರ.
ಮಾವ, ಹೂವಿನ ಜೊತೆಯಲ್ಲಿ ನೂರು ಸ್ವರ್ಗ ಸೇರುತ್ತು ಅನ್ನುವಂತೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅನ್ನುವ ನನ್ನ ಮಾವನಿಗೆ ನಾನು ಸತಿಯಾಗಿ ಬರ್ಬೇಕಂದ್ರೆ ನಾನು ಕೋಟಿ ಜನ್ಮದ ಪುಣ್ಯ ಮಾಡಿರ್ಬೇಕು ಮಾವ.
ಒಳ್ಳೆ ಗಂಡನಾದರೆ ಒಳ್ಳೆ ಗಂಡನಾದರೆ ಒಡವೆಯನ್ನೇ ಬೇಡ, ತುಸುರಾಗಿ ಇಟ್ಟಾರೆ ಅನ್ನನೇ ಬೇಡ ಅನ್ನುವ ಒಳ್ಳೆ ಗುಣವಮ್ಮ ನಿಂದು ಗಂಗಮ್ಮ. ನಾರಿ ಇಲ್ಲದ ಮನೆ ಇಲ್ಲ, ಕೇರಿ ಇಲ್ಲದ ಊರಿಲ್ಲ ಅಂತಿದ್ದ ನನ್ನ ಮನೆ ಬಂಗಾರ ಕಳಸವಮ್ಮ ನೀನು, ನನ್ನ ಮನೆ ಬಂಗಾರ.
ಮಾವ, ಗಂಜಿ ಕುಡಿದ್ರು ಗಂಡನ ಮನೆ ಲೇಸು ಅನ್ನುವಂತೆ ನನ್ನ ಮಾವನ ಮಾತನ್ನು ಪರಿಪಾಲಿಸಿ ಅವನಿಗೆ ಸತಿಯಾಗಿ ಬಾಳುವುದು ನನ್ನಂತ ಸತಿಯ ಧರ್ಮ ಅಲ್ವೇ ಮಾವ?
ನೋಡಮ್ಮ ಗಂಗಾ, ಶಾನಭೋಗರ ಗುಣ ಲೆಕ್ಕದಲ್ಲಿ ನೋಡು, ಮಾನವಂತರ ಮನೆ ಹೆಣ್ಣಿನ ಗುಣ ನಡತೆಯಲ್ಲಿ ನೋಡು ಅಂತ ಬಲ್ಲವರು ಹೇಳಿದ್ದಾರೆ. ಅಂದಾಗ ಮಾವಿನ ಮರದಿಂದ ಮಾವಿನ ಮರ ಹುಟ್ಟುತ್ತದೆ, ಬೇವಿನ ಮರ ಹುಟ್ಟುವುದಿಲ್ಲ ಅಂತ ತೋರಿಸಿಕೊಟ್ಟಮ್ಮ ಈ ಸಮಾಜಕ್ಕೆ.
ಆ ಮಾವ, ಶಂಕರ್ ಮಾವ ಬಂದಂತೆ ಕಾಣುತ್ತದೆ.
ಮಾತನಾಡುತ್ತಿದ್ದ ಹಾಗೆ ಕಾಣುತ್ತೆ. ಏನ್
ಏನಿಲ್ಲಪ್ಪ ಶಂಕರ, ನಿನ್ನ ಮದುವೆ ವಿಚಾರವನ್ನೇ ಮಾತನಾಡ್ತು. ಎಲ್ಲಿಯಾದರೂ ಬಡವರ ಮನೆ ಹೆಣ್ಣನ್ನು ನೋಡಿ ನಿನಗೆ ಮದುವೆ ಮಾಡಬೇಕನ್ನ, ಹಾಗಾದರೆ ನಿನ್ನ ಒಪ್ಪಿಗೆ ಏನು?
ಅಣ್ಣ, ಯಾಕಣ್ಣ ಬಡವರು ಬಡವರೆಂದು ಬೆಚ್ಚಿ ಬೀಳುವಂತೆ ಮಾತುಗಳನ್ನಾಡಿ ನನ್ನನ್ನು ಚುಚ್ಚಿ ಚುಚ್ಚಿ ಕೊಲ್ಲುತ್ತಿರುವಿರಿ? ಯಾಕೆ ಶ್ರೀಮಂತರ ಮಕ್ಕಳನ್ನು ಮದುವೆಯಾಗಬಾರದೆಂದು ಕಾನೂನಿದೆ ಇಲ್ಲ ನಿಯಮ ಇದೆ?
ಶಂಕರ, ಶಂಕರ, ಶ್ರೀಮಂತರು ಆನೆ ಕಟ್ಟಬಹುದು, ಬಡವ ತಾಳಿ ಕಟ್ಟುವುದು ಎರಡೂ ಸವನಪ್ಪ. ಹೀಗಿರುವಾಗ ಆಕಾಶಕ್ಕೆ ಏಣಿ ಹಾಕೋದು, ಬೆಂಕಿಯ ಮುತ್ತು ಕೊಡುವುದು ನಮ್ಮಿಂದ ಸಾಧ್ಯವೇನಪ್ಪ ಶಂಕರ? ಸಾಧ್ಯವೇ ಇಲ್ಲ. ಅಂದಾಗ ಹಿರಿಯ ಹೇಳ್ತಾರ, ಆಸೆಗಿದ್ದಷ್ಟು ಕಾಲು ಚಾಚು ಅಂತ.
ಅಣ್ಣ, ಈ ನಿನ್ನ ಮಾತು ಕೇಳಿ ಮೂರ್ಖನಾಗಲಾರೆ. ಅದಕ್ಕಾಗಿ ನಾನು ನನ್ನ ಮದುವೆ ವಿಚಾರದಲ್ಲಿ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ಈ ಊರಿನ ಅಗರ್ಭ ಶ್ರೀಮಂತ ಜಯರಾಜನ ತಂಗಿ ಶೀಲಾ ನಾನು ಕಾಲೇಜಿನಲ್ಲೇ ಪ್ರೀತಿಸ್ತಾ ಇದ್ದೆವು. ಈಗ ನಾವಿಬ್ರು ಮದುವೆಯಾಗಬೇಕೆಂದು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ.
ಶಂಕರ, ಶಂಕರ, ಗೆಳೆತನದ ಗುಣವು ಬಡತನದಲ್ಲಿ ನೋಡಬೇಕು ವಿನ ಶ್ರೀಮಂತಿಕೆಯಿಂದಲ್ಲ ಶಂಕರ. ಆ ದಾಮ್ರ ದುಡ್ಡಿಗೆ ತಾಯಿ ಮಕ್ಕಳು ಬೇರೆ ಮಾಡ್ತೀವೆಂಬ ಮಾತ್ರ ಮರೆಯಬೇಡ.
ಅಣ್ಣ, ಏನಾಗಿದೆ ಈ ಮನೆಯಲ್ಲಿ? ಯಾಕೆ ರೋಷ ಆವೇಶದ ಮಾತುಗಳು? ಗಂಗಾ, ನೀನಾದರೂ ಹೇಳು ಏನಾಯ್ತೆಂದು.
ಮಾವ, ಅದು ಅದು
ಏನಿಲ್ಲಪ್ಪ ಅರ್ಜುನ, ನಿಮ್ಮಿಬ್ಬರಿಗೂ ಮದುವೆ ಮಾಡಬೇಕೆಂದುಕೊಂಡಿರುವನು. ತಾಯಿ ಇಲ್ಲದ ನನ್ನ ಅಕ್ಕನ ಮಗಳ ಗಂಗಮ್ಮಳನ್ನು ಕೊಟ್ಟು ನಿನಗೆ ಮದುವೆ ಮಾಡಬೇಕು. ಹಾಗಾದರೆ ನಿನ್ನ ಒಪ್ಪಿಗೆ ಏನು?
ಇದೇನಣ್ಣ ನಿನ್ನ ಮಾತು? ತಾಯಿ ಇಲ್ಲದ ತಪ್ಪಲೆಗಳನ್ನು ಸಾಕಿ ಸಲಹಿದ ನಿನ್ನ ಮುಂದೆ ಒಪ್ಪಿಗೆ ಕೊಡುವಷ್ಟು ದೊಡ್ಡವನಲ್ಲಣ್ಣ ಈ ನಿನ್ನ ತಮ್ಮ ಅರ್ಜುನ. ಅಂದಾಗ ಹತ್ತವ ಕೊಟ್ಟ ಅಮೃತಕ್ಕಿಂತ ಎತ್ತವ ಕೊಟ್ಟ ಹಂಬ್ಲಿನೇ ಲೇಸು. ಅಣ್ಣ, ನೀನು ಯಾರನ್ನ ತೋರಿಸಿ ಅವಳಿಗೆ ತಾಳಿ ಕಟ್ಟು ಅಂತ ಹೇಳ್ತೀಯೋ ಅವಳಿಗೆ ಕಣ್ಣು ಮುಚ್ಚಿ ತಾಳಿ ಕಟ್ಟುತ್ತೇನಣ್ಣ, ಇದರಲ್ಲಿ ಸಂದೇಹವೇ ಬೇಡ.
ಸಾರ್ಥಕವಾಯ್ತಪ್ಪ ನಿನ್ನಂತ ತಮ್ಮನ ಪಡೆದು ನನ್ನ ಜನ್ಮ. ಅರ್ಜುನ, ತುಂಬಿದ ಕೊಳ ತುಳುಕುವುದಿಲ್ಲ ಅಂತ ತೋರಿಸಿಕೊಟ್ಟಪ್ಪ ಈ ಸಮಾಜದಲ್ಲಿ ನಿನ್ನಂತ ಅಣ್ಣನಿರುವರಲ್ಲಿ. ಲೇ ಶಂಕರ, ನಿನ್ನ ಅಣ್ಣನಾದರೂ ನೋಡಿ ಕಲಿತುಕೋ, ಇವಾಗಲಾದರೂ ನಿನಗೆ ಬುದ್ಧಿ ಬರುತ್ತದೇನು?
ಹೋಗ್ಲಿ ಬಿಡು ಮಾವ. ಶಂಕರ್ ಮಾವ ನಿಮ್ಗೆ ಎದುರು ಉತ್ತರ ಕೊಡ್ಬೇಕಂತ ಮಾತನಾಡ್ಲಿಲ್ಲ. ಅದೇನೋ ಹೇಳ್ತಾರಲ್ಲ, ಅರಸನ ಮಗಳಾದ್ರೂ ಸರಿ ಪುರುಷನಿಗೆ ಸತಿ ಆಗ್ಬೇಕಂತ. ಶಂಕರ್ ಮಾವ ಪ್ರೀತಿ ಮಾಡಿದ್ದು ತಪ್ಪೇನಿಲ್ಲ.
ಗಂಗಮ್ಮ, ಬಡವರ ಬಡವತನದಲ್ಲಿ ಗುಣವು ಅಳೆಯಬೇಡ. ಅಂದಾಗ ಪುರುಷನ ಪುಣ್ಯನ ನಾರಿಯಾಗಿರಬೇಕು ವಿನ ಹೆಮ್ಮಾರಿ ಆಗಿರಬಾರದು.
ಹೋಗಲಿ ಬಿಡಣ್ಣ, ಎಷ್ಟೇ ಆದರೂ ಶಂಕರ್ ನಮ್ಮಿಬ್ಬರ ಮುದ್ದಿನ ತಮ್ಮ. ಅವನು ಎಂಥ ಹುಡುಗಿಯನ್ನೇ ಪ್ರೀತಿಸಿದರು ಅವಳನ್ನೇ ತಂದು ಮದುವೆ ಮಾಡಿಬಿಡೋಣ. ಶಂಕರ, ಅಣ್ಣ ಹೊಡೆದಕ್ಕೆ ಬೇಜಾರು ಮಾಡ್ಕೋಬೇಡಪ್ಪ. ಹೇಳಪ್ಪ ಹುಡುಗಿ ಯಾರು ಅಂತ.
ಹೇಳಪ್ಪ ಹೇಳು, ನಿನ್ನ ಅಣ್ಣ ಕೇಳ್ತಾನ ಹೇಳು.
ಅಣ್ಣ, ಅದು ಅದು
ಅರ್ಜುನ ಅವನು ಹೇಗೆ ಹೇಳ್ತಾನಪ್ಪ, ಅವನು ಪ್ರೀತಿಸಿರುವ ಹುಡುಗಿ ಬೇರೆ ಯಾರೂ ಅಲ್ಲ, ಈ ಊರಿನ ಜಯರಾಜ ಶ್ರೀಮಂತರ ಮಗಳ ತಂಗಿ ಶೀಲಾಳಂತೆ.
ಶಂಕರ, ನೀನು ಪ್ರೀತಿಸಿರುವುದು ಸಿರಿ ಸಂಪತ್ತಿನ ಭೋಗಕ್ಕೋ ಇಲ್ಲ ಬಡತನದಲ್ಲಿದ್ದೀನಿ ಎಂಬ ಭ್ರಮೆಗೂ. ಅಂತ ಕೆಟ್ಟ ವಿಷ ಶರ್ಪದ ಜೊತೆ ಸಂಬಂಧ ಬೆಳೆಸುತ್ತೇನೆಂದರೆ ಅದು ಈ ಜನ್ಮದಲ್ಲಿಯೂ ಸಾಧ್ಯವಿಲ್ಲ. ಅದನ್ನ ಬಿಟ್ಟು ನನ್ನ ಪ್ರಾಣವನ್ನಾದರೂ ಕೇಳು, ಕೊಟ್ಟು ಬಿಡುತ್ತೇನೆ. ಶಂಕರ, ನಿನಗೆ ಒಂದು ಮಾತು ಹೇಳುತ್ತೇನೆ ಕೇಳು. ಉಪ್ಪರ ಇಲ್ಲದ ಹಪ್ಪರಿಗೆಗಿಂತ ಉಪ್ಪರ ಇಲ್ಲದ ತಿಪ್ಪಿನೇ ಲೇಸು. ನೋಡು ಶಂಕರ, ಜೀವನ ಎಂಬುದು ಹುಡುಗಾಟವಲ್ಲ. ನೀನು ಒಂದು ವೇಳೆ ಆ ಹುಡುಗಾಟದ ಹುಡುಗಿಯನ್ನೇ ಮದುವಾದರೆ ಮುಂದೆ ಒಂದಿನ ಆ ಹುಡುಗಿ ನಡು ನೀರಿ ನಡು ನೀರಿನಲ್ಲಿ ಕೈ ಬಿಟ್ಟು ಹೋದಳು, ಎಚ್ಚರ.
ನೋಡು ಶಂಕರ, ಆ ಜಯರಾಜ ಕಂಡ ಕಂಡವರ ಮಕ್ಕಳನ್ನು ಕರೆದುಕೊಂಡು ಹೋಗಿ ಬಾವಿಗೆ ದೂಡುವ ಜನ ಬೇಡಪ್ಪ, ಅವರ ಸವಾಸ ಮೊದಲೇ ಕ್ರೂರ ಜನ. ನೋಡು ಶಂಕರ, ನಿಮ್ಮ ಶ್ರೀಮಂತರ ಜೊತೆ ಸಂಬಂಧ ಬೆಳೆಸೋದು ಕಾರಿನಲ್ಲಿ ಕರೆದುಕೊಂಡು ಹೋಗಿ ಬಿಟ್ಟಂಗಾಗ್ತದೆ ನಿನ್ನ ಬಾಳು.
ಅಣ್ಣ, ಏನು ಮಾತನಾಡುತ್ತೀರಿ ಅಂತ ನಿನಗೆ ಗೊತ್ತಾ? ನಾನೇನು ಶಾಲೆ ಕಲಿಯದ ಹಳ್ಳಿ ಗಮರನಲ್ಲ. ನಾನೊಬ್ಬ ವಿದ್ಯಾವಂತನೆಂಬುದನ್ನು ಮರೆತು ಮಾತನಾಡ್ತಿದ್ದಾಗೆ ಕಾಣುತ್ತೆ. ಯಾಕಣ್ಣ ನೀನಿನ್ನು ಅವಿದ್ಯಾವಂತನ ಹತ್ರ ಮಾತನಾಡ್ತಿದ್ದೀಯಾ?
ಮಾವ, ಯಾರ ಎದುರಿಗೆ ಏನು ಮಾತನಾಡ್ತಾ ಇದ್ದೀರಾ ನೀವು?
ನೋಡಮ್ಮ, ನೋ ಅದೇನು ಗೊತ್ತಿಲ್ಲ. ನೋಡೋಣ, ನಾನು ಅವಳನ್ನೇ ಪ್ರೀತಿಸಿದ್ದೀನಿ, ಅವಳನ್ನೇ ಮದುವೆ ಆಗುತ್ತೀನಿ.
ನೋಡಪ್ಪ ಅರ್ಜುನ, ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನು ಪ್ರೀತಿಯ ಹುಚ್ಚಿನಲ್ಲಿ ನೆತ್ತಿಗೇರಿ ಹಿರಿಯರೆಂಬುದನ್ನು ಮರೆತು ಮಂಗನಂತೆ ಮಾತನಾಡ್ತಿದ್ದಾನೆ ನಿನ್ನ ತಮ್ಮ. ಹೆಣ್ಣಿನಿಂದ ಕೌರವ ಕೆಟ್ಟ, ಮಣ್ಣಿನಿಂದ ರಾವಣ ಕೆಟ್ಟ ಅನ್ನುವಾಗ ಎಲ್ಲಿ ಹೋಗಿ ನಿಲ್ಲುತ್ತದೋ ಆ ಶಿವನೇ ಬಲ್ಲ. ಅರ್ಜುನ, ಈ ಭಾರವು ನಿನ್ನ ಮೇಲೆ ಹಾಕಿದ್ದೇನಪ್ಪ, ನೀನೇ ಬಗೆಹರಿಸು.
ಅಣ್ಣ, ಆನೆ ಹೊತ್ತವನಿಗೆ ಅದರ ಬಾಲ ಹೊರುವುದು ಕಷ್ಟವೇನಣ್ಣ? ಯಾರ ಮುಂದೆ ತಲೆ ಎತ್ತಿ ಬಾಳಬೇಕೆಂದುಕೊಂಡೆನು, ಅವರ ಮುಂದೆ ತಲೆ ತಗ್ಗಿಸುವಂತಾಯಿತು ಈ ನನ್ನ ಜೀವನ. ಎಷ್ಟೋ ಬಡವರ ಬಲಿ ತೆಗೆದುಕೊಂಡು ಹತ್ತೂರಿಗೆ ಮೀರನಾಗಿ ಮೆರೆತಿರುವ ಆ ಸೊಕ್ಕಿನ ಶ್ರೀಮಂತನನ್ನು ಮಿಕ್ಕಿದ ಹುಲಿಯಾಗಿ ಸ್ವಚ್ಛಂದವಾಗಿ ಆಡ್ತಿರುವವನ ರಕ್ತ ಪುಕ್ಕಿಯನ್ನು ಕತ್ತರಿಸಿ ಅವನಿಂದ ನಾಯಕ ಒಳಗೊಂಡಿರುವ ಜನರಿಂದ ಚೀಟು ಎಂದೆನಿಸಬೇಕೆಂದ ಈ ನಿನ್ನ ತಮ್ಮ ಅರ್ಜುನನಿಗೆ ಇಂದು ನನ್ನ ತಮ್ಮ ಶಂಕರ ಕೈ ಕಟ್ಟಾಕಿ ಬಿಟ್ಟನಣ್ಣ, ಕೈ ಕಟ್ಟಾಕಿ ಬಿಟ್ಟ.
ಸಮಾಧಾನ ಮಾಡಿಕೋ ಅರ್ಜುನ, ಸಮಾಧಾನ ಮಾಡಿಕೋ. ಈಗ ನಾವು ಏನ್ ಹೇಳಿದ್ರು ಅವನು ಕೇಳುವ ಸ್ಥಿತಿ ಇಲ್ಲ. ಹಂಗಾದರೆ ಮುತ್ತು ತುತ್ತು ಕೊಡುವ ಮುತ್ತು ಕೊಡುವ ಬಂದಾಗ ತುತ್ತು ಕೊಟ್ಟು ಬೆಕ್ಕ ಲೆಕ್ಕಕ್ಕಿಲ್ಲ ಅನ್ನುವಾಗ, ಮೀಸೆ ಬಂದ ಮೇಲೆ ಮೂಗು ತಾನು ಯಾರಿಗೆ ಗೊತ್ತಾಗುತ್ತೆ ಅನ್ನುವಾಗ, ಎಂಡ ಹೆಂಗಸಿನ ಸೋಳ್ತಕ್ಕಲ್ಲಿ ಬುದ್ಧಿ ಅವನಿಗೆ ಬುದ್ಧಿ ಹೇಳುವುದು ಬೋರ್ಕಲ್ಲ ಮೇಲೆ ನೀರು ಸುರುವುದು ಎರಡೂ ಸವನಪ್ಪ. ಅದಕ್ಕೆ ಹೇಳ್ತಾರೆ ಹಿರಿಯ ಅಣ್ಣನಿಗೆ ಹೊರೆ ತಪ್ಪಿತ್ತಲ್ಲಂತ ಈ ಕಲಿಯುಗದಲ್ಲಿ.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರಗೋನಲ್ಲ ಈ ಶಂಕರ.
ಮೊಸಳೆ ಕಣ್ಣೀರ ನೋಡಿದೆಪ್ಪ ಅರ್ಜುನ ನಿನ್ನ ತಮ್ಮನ ಮಾತುಗಳು. ಆಯ್ತಪ್ಪ, ಅವನಿಷ್ಟದಂತೆ ಆಗ್ಲಿ. ನನ್ನದು ಸ್ವಲ್ಪ ಕೆಲಸವಿದೆ, ನಾನಿನ್ನು ಬರುತ್ತೇನೆ.
ಛೀ, ಎಂತ ಒಡ ಹುಟ್ಟಿದ ಸಹೋದರರು ನಾವು. ಒಂದೇ ಕಳ್ಳು ಬಳ್ಳಿಯಿಂದ ಬಂದರೂ ಸಹ ನನ್ನ ಅಣ್ಣನ ಮಾತಿಗೆ ಬೆಲೆ ಕೊಡದ ಹೋದನಲ್ಲ, ಆ ನನ್ನ ನೆಚ್ಚಿ.